ರಾಜ್ಯದಲ್ಲಿ ವರ್ಷಕ್ಕೆ ಎರಡು ಸಾವಿರ ಸರ್ಕಾರಿ ಶಾಲೆಗಳು ಮುಚ್ಚುವ ಸ್ಥಿತಿಯಲ್ಲಿದೆ ಅನ್ನುವುದು ಬೇಸರದ ಸಂಗತಿ. ನಮ್ಮೂರಿಗೆ ಶಿಕ್ಷಣ ನೀಡುವ ಉದ್ದೇಶಕ್ಕೆ ಅನುದಾನಿತ ಶಾಲೆಗಳು ಪ್ರಾರಂಭವಾಗಿದೆ. ನಲವತ್ತ ಎಂಟು ಸಾವಿರ ಸರ್ಕಾರ ಶಾಲೆಗಳ ಜೊತೆ ಎರಡು ಸಾವಿರದ ನಾಲ್ನೂರು ಅನುದಾನಿತ ಶಾಲೆಗಳನ್ನು ಸರ್ಕಾರವೇ ನಡೆಸಲಿ ಎನ್ನುವುದು ನಮ್ಮ ಬಹುಕಾಲದ ಬೇಡಿಕೆ ಅಂತ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಅವರು Udupi yakshagana ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ಯಕ್ಷಗಾನ ಕಲಾರಂಗ ಹಾಗೂ ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಇವರ ನೇತೃತ್ವದಲ್ಲಿ Udupi ಜಿಲ್ಲಾ ಅನುದಾನಿತ ಶಾಲಾ ಸಂಘ ಇವರ ಸಹಕಾರದೊಂದಿಗೆ ಉಡುಪಿ ಜಿಲ್ಲೆಯ ಇನ್ನೂರು ಅನುದಾನಿತ ಶಾಲೆಗಳ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಇಪ್ಪತ್ತು ಸಾವಿರ ಜೊತೆ ಉಚಿತ ಶಾಲಾ ಸಮವಸ್ತ್ರಗಳ ವಿತರಣೆ ಹಾಗೂ ಹೆಗ್ಗುಂಜೆ ರಾಜೀವ ಶೆಟ್ಟಿ ವಿದ್ಯಾಪೋಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹೆಗ್ಗುಂಜೆ ರಾಜೀವ ಶೆಟ್ಟಿ ಟ್ರಸ್ಟ್ ಪ್ರವರ್ತಕ ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ನಿವೃತ್ತ ಶಿಕ್ಷಕಿ ಇಂದಿರಾ ಹಾಲಂಬಿ ಅವರಿಗೆ ಹೆಗ್ಗುಂಜೆ ರಾಜೀವ ಶೆಟ್ಟಿ ವಿದ್ಯಾಪೋಷಕ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭ ಅನುದಾನಿತ ಶಾಲೆಯ ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಇಪ್ಪತ್ತು ಸಾವಿರ ಜೊತೆ ಸಮವಸ್ತ್ರ ವಿತರಿಸಲಾಯಿತು. Udupi ಶಾಸಕ ಯಶ್ಪಾಲ್ ಸುವರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಪ್ರಮುಖವಾಗಿ ಕೊಡಗು ವಿಶ್ವವಿದ್ಯಾಲಯದ ಉಪಕುಲಪತಿ ಪ್ರೊಫೆಸರ್ ಅಶೋಕ್ ಎಸ್ ಆಲೂರು ಶುಭ ಸಂಶಾನೆಗೈದರು. ವೇದಿಕೆಯಲ್ಲಿ ಯಕ್ಷಗಾನ ಕಲಾ ಕೇಂದ್ರದ ಕಾರ್ಯದರ್ಶಿ ಮುರಳಿ ಕಡೆಕಾರ್, Udupi ಜಿಲ್ಲಾ ಅನುದಾನಿತ ಪ್ರೌಢಶಾಲೆಗಳ ನೌಕರರ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಶೀಲ ಶೆಟ್ಟಿ, ಜಿಲ್ಲಾ ಅನುದಾನಿತ ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷ ಕೆ ಅರುಣ್ಕುಮಾರ್ ಶೆಟ್ಟಿ, ಹೆಗ್ಗುಂಜೆ ರಾಜೀವ್ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ನಾಗರಾಜ್ ಶೆಟ್ಟಿ ಉಪಸ್ಥಿತರಿದ್ದರು.
ಆರಂಭ ಮಾಡಿದ್ದನ್ನು ಕೂಡ ಇವತ್ತು ನಾವು ನೆನಪು ಮಾಡಿಕೊಳ್ಳಬೇಕು. ಹಾಗಾಗಿ ಅನ್ನ, ಹಸು, ಆಶ್ರಯ ಎಲ್ಲವೂ ಕೂಡ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ ಆಗ್ತದೆ ಅನ್ನುವ ಭಾವದಿಂದ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಂತಹ ಮಹಾತ್ಮರೆಲ್ಲ ಈ ಹೊತ್ತಿಗೆ ನಮಗೆ ನೆನಪಾಗಬೇಕು. ಎಲ್ಲರಿಗೂ ಶುಭವಾಗಲಿ. ಅಭಿನಂದನೆಯನ್ನು ಅವರಿಗೆ ಸಲ್ಲಿಸಿದ್ದಾಗಿದೆ. ಶ್ರೀರಾಮ ಅನ್ನುವಂಥ ವಿದ್ಯಾರ್ಥಿ ಹೆಗ್ಗುಂಜೆ ರಾಜೀವ ಶೆಟ್ಟಿ. ಭಯ ಇಲ್ಲ, ಯಾಕೆ ಅಂದ್ರೆ ನಾನು ಖರ್ಚು ಮಾಡುವ ಒಂದೊಂದು ರೂಪಾಯಿಗೂ ಕೂಡ ನಾನು ಸರ್ಕಾರಿಗೆ ತೆರಿಗೆ ಕಟ್ಟಿಯೇ ಖರ್ಚು ಮಾಡಿದ್ದೇನೆ ಅಂತ ಅಭಿ ಬಹಳ ಅಭಿಮಾನದಿಂದ ಹೇಳ್ತಾರೆ. ಆತ್ಮೀಯರೇ, ಇವತ್ತು ನಮಗನಿಸುವುದು ಶಾಲೆಯ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಕೊಡ್ತಾ ಇದ್ದಾರೆ ಅಂತ. ಬಹುಶಃ ಇದು ಧಾರ್ಮಿಕ ನೆಲೆಗಟ್ಟಿನಲ್ಲಿ ನಾವು ಯೋಚನೆ ಮಾಡುವುದಾದರೆ ಇದೊಂದು ವಸ್ತ್ರದಾನದ ಪ್ರಕ್ರಿಯೆ. ಎಷ್ಟೋ ಪುಣ್ಯಕ್ಷೇತ್ರಗಳಲ್ಲಿ ವಸ್ತ್ರದಾನ ಮಾಡುತ್ತಾರೆ. ಯಾಕೆ ಅಂತಂದ್ರೆ ದೇಹವನ್ನು ಭವಿಷ್ಯತ್ತಿಗೆ ಆಶೀರ್ವಾದ ಆಗ್ತದೆ. ಎಚ್ ಎಸ್ ಶೆಟ್ಟಿ ಅವರಿಗೆ ಅಭಿನಂದನೆ ಆಗ್ತದೆ. ಅದ್ದೂರಿಯ ಚಪ್ಪಾಳೆಯೊಂದಿಗೆ.
ಯಾವ ಅಪೇಕ್ಷೆಯೂ ಇಲ್ಲದೆ ಒಂದು ಹತ್ತು ಸಾವಿರ ಮಕ್ಕಳಿಗೆ ಇನ್ನೂರು ಶಾಲೆಗಳಲ್ಲಿ ಉಚಿತವಾದಂಥ ಸಮವಸ್ತ್ರ, ಅದು ಎಂಥ ಸಮವಸ್ತ್ರ ಅಂದರೆ ಗುಣಮಟ್ಟದ ಸಮವಸ್ತ್ರ ಕೊಟ್ಟು ಆ ಮಕ್ಕಳ ಬದುಕಿಗೆ, ಹೆಚ್ಚು ಕಡಿಮೆ ಬಡವರ ಮಕ್ಕಳೇ ಅದರಲ್ಲಿ ಶೇಕಡ ತೊಂಬತ್ತರಷ್ಟಿದ್ದಾರೆ, ಅಂಥ ಮಕ್ಕಳ ಬಡವರಿಗೆ ಶಕ್ತಿ ಕೊಟ್ಟದ್ದಕ್ಕೋಸ್ಕರ ನಾನು ಎಚ್ ಎಸ್ ಶೆಟ್ಟರಿಗೆ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು ಸಮಾಜದ ಮತ್ತು ವ್ಯವಸ್ಥೆ ಪರವಾಗಿ ಸಲ್ಲಿಸಬೇಕು ಅಂತ ಅನಿಸಿದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಂದಾಜು ನಲವತ್ತೆಂಟು ಸಾವಿರ ಸರ್ಕಾರಿ ಶಾಲೆ ಇದೆ. ಹೆಚ್ಚು ಕಡಿಮೆ ಎರಡು ಸಾವಿರದ ನಾನ್ನೂರು ಇಂಥ ಅನುದಾನಿತ ಶಾಲೆಗಳಿವೆ. ಅನುದಾನಿತ ಶಾಲೆಗಳು ಅಷ್ಟೇ ಪ್ರಮಾಣದಲ್ಲಿ ಅನುದಾನಿತ ರಹಿತ ಶಾಲೆಗಳಿವೆ. ಕರ್ನಾಟಕ ರಾಜ್ಯದ ನಾಲ್ಕೂವರೆ ಲಕ್ಷ ಕೋಟಿ ಬಜೆಟ್ ಅಂತ ನಾವು ಹೇಳ್ತೇವಲ್ಲ, ಅದರಲ್ಲಿ ಹತ್ತು ಪರ್ಸೆಂಟನ್ನು ಹೆಚ್ಚು ಕಡಿಮೆ ನಾಲ್ಕೂವರೆ ನಲವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ಬರೀ ಶಿಕ್ಷಣಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ ವಿನಿಯೋಗ ಮಾಡುತ್ತೆ. ಶಿಕ್ಷಣಕ್ಕೋಸ್ಕರ ಎಂಥ ಶಿಕ್ಷಣ ನಾವು ಕೊಡ್ತಾ ಇದ್ದೇವೆ, ಎಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಈ ನಲವತ್ತೆಂಟು ಸಾವಿರ ಸರ್ಕಾರಿ ಶಾಲೆಗಳಲ್ಲಿ ವರ್ಷಕ್ಕೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಎರಡು ಸಾವಿರ ಶಾಲೆಗಳನ್ನು ನಾವು ಮುಟ್ತಾ ಇದ್ದೇವೆ. ಮಕ್ಕಳಿಲ್ಲ ಕಾರಣಕ್ಕೆ ಎರಡು ಸಾವಿರ ಶಾಲೆಗಳನ್ನು ಮುಟ್ತೇವೆ. ಇನ್ನು ನಾಲ್ಕೈದು ವರ್ಷದಲ್ಲಿ ಅದರ ಪ್ರಮಾಣ ಎಷ್ಟಾಗ್ಬೋದು ಅಂತ ಯೋಚನೆ ಮಾಡಿದರೆ ಆತಂಕ ಆಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಾವು ಶಿಕ್ಷಣವನ್ನು ಗಮನಿಸಿದರೆ, ಈ ನಲವತ್ತೆಂಟು ಸಾವಿರ ಖರ್ಚು ಮಾಡಿ ನಾವು ಕೊಡುವಂಥ ಶಿಕ್ಷಣ ಯಾವ ಗುಣಮಟ್ಟದ್ದು ಅಂತ ಯೋಚನೆ ಮಾಡಿದರೆ, ನಮ್ಮ ಕಟ್ಟಡಗಳು ಹೇಗಿವೆ, ಶೌಚಾಲಯಗಳಿಗಿವೆ, ಆಟದ ಮೈದಾನಗಳು ಹೇಗೆ ಹೇಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಲೆಕ್ಕ ಹಾಕಿದರೆ ನಾವು ಬಹಳ ಯೋಚನೆ ಮಾಡುವಂಥ ಮಟ್ಟದಲ್ಲಿ ಇವತ್ತು ಶಿಕ್ಷಣವನ್ನು ಸರ್ಕಾರಿ ಶಾಲೆಗಳು ಕೊಡ್ತಾ ಇವೆ. ಅದರ ಒಂದು ಭಾಗವಾಗಿ ಸುಮಾರು ಎರಡು ಸಾವಿರದ ನಾನ್ನೂರು ಅನುದಾನಿತ ಶಾಲೆಗಳಿವೆ. ಅದರಲ್ಲಿ ಇನ್ನೂ ನಮ್ಮ ನಮ್ಮ ಜಿಲ್ಲೆಯಲ್ಲಿದೆ. ಒಂದು ಕಾಲದಲ್ಲಿ ಸ್ವಾತಂತ್ರ್ಯದ ಸನಿಹದಲ್ಲಿ ಅಥವಾ ಅದಕ್ಕಿಂತ ನಂತರ ಈ ತುಂಬ ಕಷ್ಟಪಟ್ಟು ಅನುದಾನಿತ ಶಾಲೆಗಳನ್ನು ನಿರ್ಮಾಣ ಮಾಡಿರ್ತಾರೆ. ಯಾವ ಸ್ವಾರ್ಥ ಇಲ್ಲ. ಆಗ ನಮ್ಮೂರವರಿಗೆ ಶಿಕ್ಷಣ ಕೊಡಬೇಕು ಅನ್ನೋದು ಒಂದು ಪ್ರತಿಷ್ಠೆ ಆಗಿತ್ತು ಆ ಕಾಲದಲ್ಲಿ. ಆದರೆ ಇವತ್ತೇನಾಗಿದೆ ಅಂತ ಹೇಳಿದರೆ, ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಂದು ರೀತಿಯ ತಾರತಮ್ಯ ಏರ್ಪಟ್ಟು ಇಪ್ಪತ್ತೈದು ಮಕ್ಕಳಿಗೆ ಒಂದು ಮಾಸ್ಟರ್ನ ಸರ್ಕಾರಿ ಶಾಲೆಯಲ್ಲಿ ಕೊಟ್ಟರೆ ನಲವತ್ತು ಮೇಷ್ಟ್ರಿದ್ರೆ ಮಾತ್ರ ಶಾ ಮಕ್ಕಳನ್ನ ಮೇಷ್ಟ್ರನ್ನ ಕೊಡ್ತೇವೆ ಅಂತೇಳಿ ಅನುದಾನಿತ ಶಾಲೆಗೆ ಹೇಳಿದರೆ ಈ ಶಾಲೆ ನಡೆಸೋದು ಹೇಗೆ? ನಾನು ಸರ್ಕಾರದಲ್ಲಿದ್ದಾಗ ಹೇಳಿದೆ, ಈಗಲೂ ಪ್ರತಿಪಕ್ಷದಲ್ಲಿದ್ದಾಗ ಹೇಳ್ತಾ ಇದ್ದೆ, ಎರಡು ಸಾವಿರದ ನಾನ್ನೂರು ಶಾಲೆನ ನೀವು ತಗೊಂಡ್ಬಿಡಿ, ಸರ್ಕಾರದವರು ಸಮಾನ ನೀತಿಯನ್ನು ತಂದುಬಿಡಿ, ಅದರಿಂದ ಕನಿಷ್ಠ ಆ ಶಾಲೆ ಆದರೂ ಉಳಿಯುತ್ತೆ ಅಂತ ಹೇಳಿದರೆ, ಒಂದೊಂದು ಸಾರಿ ಈ ಈ ಸಾರ್ವಜನಿಕ ಜೀವನ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಒಬ್ಬ ವ್ಯಕ್ತಿ ಹೇಳಿದ ಅನ್ನುವ ಕಾರಣಕ್ಕೆ ಆ ಮಾತನ್ನು ನಂಬ ವಿರೋಧಿಸುವಂಥ ಮತ್ತೊಬ್ಬ ವ್ಯಕ್ತಿಯಲ್ಲಿ ಹುಟ್ಕೊಂಡು ಬಿಡ್ತಾನೆ. ಅದು ಸರಿ ತಪ್ಪುಗಳ ಚರ್ಚೆ ಅಲ್ಲ. ಇವತ್ತೂ ಕೂಡ ಈ ಕಸ್ತೂರಿ
ಲಿಟ್ರಸಿ ರೇಟು ನಾವು ಕವರ್ ಮಾಡಲಿಲ್ಲ. ಸ್ವಾತಂತ್ರ್ಯ ಬರುವಾಗ ನಮ್ಮ ಹತ್ರ ಬರೀ ಹನ್ನೆರಡು ಪರ್ಸೆಂಟ್ ಲಿಟ್ರಸಿ ಇತ್ತು. ಮುನ್ನೂರೈವತ್ತು ಜನ ಮಿಲಿಯನ್ ನಮ್ಮ ಪಾಪ್ಯುಲೇಷನ್ ಇತ್ತು. ಅದರಲ್ಲಿ ಬರೀ ನಲವತ್ತು ಮಿಲಿಯನ್ ಜನರು ಲಿಟ್ರೇಟ್ಸ್ ಇದ್ದರು.
ಆದರೆ ಇವತ್ತು ನಮ್ಮಲ್ಲಿ ಸಾವಿರದ ನೂರು ಮಿಲಿಯನ್ ಜನರು ಲಿಟ್ರೇಟ್ಸ್ ಇದ್ದಾರೆ. ಇದು ಬರೀ ಸರ್ಕಾರದಿಂದ ಮಾತ್ರ ಆದದ್ದಲ್ಲ, ನಮ್ಮಂಥವರು ನಿಮ್ಮಂಥವರು ಎಲ್ಲ ಸೇರಿ ಮಾಡಿದ್ದು. ಅನುದಾನಿತ ಶಾಲೆಯನ್ನು ನೋಡಿದರೆ ನಿಜವಾಗಿ ನಮಗೆ ಬೇಜಾರಾಗುತ್ತೆ. ಯಾಕೆ ಬೇಜಾರಾಗುತ್ತೆ ಅಂತ ಹೇಳಿದರೆ, ಕ್ಲೋಸ್ ಆಗ್ತಾ ಇದೆ. ಹದಿನೈದು ಇಪ್ಪತ್ತು ವರ್ಷದಿಂದ ಟೀಚರ್ಸನ್ನು ಅಪಾಯಿಂಟ್ ಮಾಡ್ತಾನೇ ಇಲ್ಲ. ಆ ಮಕ್ಕಳನ್ನು ಆ ಶಾಲೆಯನ್ನು ಅಸ್ಪೃಶ್ಯರ ಹಾಗೆ ಕಂಡುಕೊಳ್ತಾ ಇದ್ದಾರೆ. ಇದು ಒಂದು ದುಃಖದಾಯಕವಾದ ವಿಚಾರ. ಆದರೆ ನಾನು ನೋಡ್ತಾ ಇದ್ದೇನೆ, ಈ ಅನುದಾನಿತ ಶಾಲೆಯವರು ಹೋರಾಟ ಮಾಡುವುದಿಲ್ಲ ತಮ್ಮ ಹಕ್ಕಿಗೋಸ್ಕರ. ಕಾನೂನಲ್ಲಿ ಒಂದು ಶಬ್ದ ಇದೆ, ಬಹಳ ಸುಂದರವಾದ ಶಬ್ದ, ಎಸ್ಟೋಪಲ್ ಆಫ್ ಪ್ರಾಮಿಸ್ ಅಂತ. ಯಾರಾದರೂ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ, ಒಬ್ಬ ಒಂದು ಕಂಪನಿ ಇನ್ನೊಂದು ಕಂಪನಿಗೆ ಪ್ರಾಮಿಸ್ ಮಾಡಿದರೆ, ಭರವಸೆ ಮಾಡಿದರೆ, ಭರವಸೆಯನ್ನು ನಾವು ಮಾಡಬೇಕು, ಮಾಡ್ ಭರವಸೆಯನ್ನು ನಾವು ಸ್ಟಾಪ್ ಮಾಡಬೇಕಾದ್ರೆ ನಮಗೆ ಹಕ್ಕಿದೆ. ಯಾಕಂತ ಹೇಳಿದರೆ ಚೇಂಜ್ ಸರ್ಕಮ್ಸ್ಟೆನ್ಸಲ್ಲಿ we can withdraw the promise ಅಂತ ಇದೆ. ಆದರೆ ಸರ್ಕಾರ ಯಾವಾಗ ಯಾರಿಗೇ ಆದರೂ ಪ್ರಾಮಿಸ್ ಮಾಡಿದರೆ ಅದನ್ನು ವಿಡ್ರಾ ಮಾಡಲಿಕ್ಕೆ ಅವರಿಗೆ ಅವಕಾಶನೇ ಇಲ್ಲ. ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ಹಿರಿಯರು ಆಲೋಚನೆ ಮಾಡಿದರು, ನಾವು ದೇಶ ಮುಂದೆ ಬರಬೇಕಾದ್ರೆ ನಮ್ಮಲ್ಲಿ ಶಿಕ್ಷಿತರು ಹೆಚ್ಚಾಗಬೇಕು. ಹಾಗಾಗಿ ಎಲ್ರಿಗೂ ಕೈಕಾಲು ಹಿಡಿದ್ರು, ಅಯ್ಯೋ ಅಪ್ಪ ನೀವು ಶಾಲೆ ಮಾಡಿ, ನೀವು ಶಾಲೆ ಮಾಡಿ. ನನಗೆಲ್ಲ ಸ್ಟೋರೀಸ್ ಬರ್ತದೆ, ಕೆಲವರು ಮನೆ ಮಾರಿ, ಚಿನ್ನ ಮಾರಿ, ಹೋರಿ ಮಾರಿ, ಗದ್ದೆ ಮಾರಿ ಅವರು ಸ್ಕೂಲನ್ನು ಕಟ್ಟಿದ್ದಾರೆ. ಅವರ ಆತ್ಮ ಎಷ್ಟು ಚಿಂತಿತರಾಗಿರ್ಬೇಕು ನೀವು ಆಲೋಚನೆ ಮಾಡಿ. ಇದು ಖಂಡಿತವಾಗಿ ನಾವು ಆಲೋಚನೆ ಮಾಡ್ತಾ ಇಲ್ಲ. ಕ್ಲೋಸ್ ಆಗ್ತಾ ಇದೆ, ಕ್ಲೋಸ್ ಆಗ್ತಾ ಇದೆ. ಅದರ ಆಫ್ಟರ್ ಎಫೆಕ್ಟ್ ಎಷ್ಟರ ಮಟ್ಟಿಗೆ ಆಗ್ತದೆ ಅಂತ ಹೇಳಿದರೆ, ನಮ್ಮ ಸಮಾಜದ ಮೇಲೆ ಒಂದು ಬಹಳಷ್ಟು ಒಂದು ಕೆಟ್ಟ ಪರಿಣಾಮ ಮುಂಬರುವ ದಿನದಲ್ಲಿ ಬರ್ತದೆ. ಈ ಅನುದಾನಿತ ಶಾಲೆಯನ್ನು ನಾವು ಕ್ಲೋಸ್ ಮಾಡಿದರೆ, ಯಾಕೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದರೆ, ಅದೊಂದು ತರಳೆ, ಅದೊಂದು ಏನೇ ಪ್ಯಾರಾಸೈಟ್ ಅಂತ. ಇದನ್ನು ಬಂದ್ ಮಾಡಿದರೆ ನಮಗೊಂದಿಷ್ಟು ಹಣ ಸಿಗ್ತದೆ. ಅದರಿಂದ ದೇಶಕ್ಕೆ ಎಷ್ಟು ಲಾಸ್ ಆಗುತ್ತೆ, ನೀವು ಒಂದು ರೂಪಾಯಿ ಇಲ್ಲಿ ಉಳಿಸಿದರೆ ನೂರು ರೂಪಾಯಿ ದೇಶಕ್ಕೆ ಲಾಸ್ ಆಗುತ್ತೆ ಎನ್ನುವ ಭಾವನೆ ನಮ್ಮ ಸರ್ಕಾರದವರಿಗೆ ಅಥವಾ ನಮ್ಮ ಬಾಬುಗಳಿಗಿಲ್ಲ. ಅದನ್ನು ಅವರು ತಿಳಿಸ್ಕೊಡುವಂಥ ಪ್ರಯತ್ನ ಜನಪ್ರತಿನಿಧಿಗಳೇ ಮಾಡಬೇಕು. ಈ ವಿಚಾರ ಅಸೆಂಬ್ಲಿಯಲ್ಲಿ ರೈಸ್ ಆಗಬೇಕು, ಈ ಪಾರ್ಲಿಮೆಂಟಲ್ಲಿ ರೈಸ್ ಆಗಬೇಕು. ಇದ್ರ ಬಗ್ಗೆ ಘೋರವಾದ ಒಂದು ಹೋರಾಟವನ್ನು ಮಾಡಬೇಕು ಅಂತ ನಾನು ಇದ್ರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.